ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ 18-1-2025 ಪರಿಶಿಷ್ಟ ವರ್ಗ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯಕ್ಕೆ ಮೂಲಭೂತ ಸೌಕರ್ಯ ಒದಗಿಸಲು ಎಐಡಿವೈಓ ಆಗ್ರಹ. ಕೊಪ್ಪಳ ನಗರದ ಡಿಸಿ ಕಚೇರಿ ಹತ್ತಿರದಲ್ಲಿರುವ ಎಸ್ಟಿ ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯದಲ್ಲಿ ಮೂಲಭೂತ ಸೌಕರ್ಯ ಒದಗಿಸಲು ಆಗ್ರಹಿಸಿ ಎಐಡಿವೈಓ ನೇತೃತ್ವದಲ್ಲಿ ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಎಐಡಿವೈಓ ಮುಖಂಡ ಶರಣು ಗಡ್ಡಿ ಮಾತನಾಡಿ, ವಸತಿ ನಿಲಯದಲ್ಲಿ ಗುಣಮಟ್ಟದ ಆಹಾರ ನೀಡುತ್ತಿಲ್ಲ, ಕಳಪೆ ಮಟ್ಟದ ಧಾನ್ಯಗಳಿಂದ ಅಡುಗೆ ಮಾಡಲಾಗುತ್ತಿದೆ. ಶುದ್ಧ ಕುಡಿಯುವ ನೀರು, ಗ್ರಂಥಾಲಯದಲ್ಲಿ ಪುಸ್ತಕಗಳು, ಶೌಚಾಲಯ ಸ್ವಚ್ಛತೆ ಇಲ್ಲದಿರುವುದು, ಸಿಸಿಟಿವಿ ಕ್ಯಾಮೆರಾ ಕಾರ್ಯನಿರ್ವಹಿಸದೇ ಇರುವುದು, ಕಂಪ್ಯೂಟರ್ಗೆ ಇಂಟರ್ನೆಟ್ ಮತ್ತು ಕೀಪ್ಯಾಡ್ ಮೌಸ್ ತಾಂತ್ರಿಕ ಸಮಸ್ಯೆಗಳು ಸರಿಪಡಿಸದೇ ಇರುವುದು, ಊಟದ ಮೆನು ಚಾಟ್ ಬದಲಿಸದೇ ಇರುವುದು, ವಸತಿ ನಿಲಯದ ಚರಂಡಿ ಸ್ವಚ್ಛತೆ, ದುರ್ವಾಸನೆ ತಡೆಗಟ್ಟದೇ ಇರುವುದು, ಕಸವನ್ನ ಹಾಕಲು ಕಸತೊಟ್ಟಿ ಇಲ್ಲದಿರುವುದು, ಶೌಚಾಲಯದ ಬಾಗಿಲುಗಳು ಮುರಿದು ಹೋದರೂ ರಿಪೇರಿ ಮಾಡದೇ ಇರುವುದು, ಎಲ್ಲಾ ಸಮಸ್ಯೆಗಳ ಕುರಿತು ವಸತಿ ನಿಲಯದ ವಾರ್ಡನ್ ಅವರಿಗೆ ಗಮನಕ್ಕೆ ತಂದಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೇವಲ ಆಶ್ವಾಸನೆಗಳನ್ನ ಕೊಡುತ್ತಾ ಸಮಸ್ಯೆಗಳನ್ನ ಇಟ್ಟುಕೊಂಡು ವಸತಿಗಳನ್ನ ನಿರ್ವಹಿಸುತ್ತಿದ್ದಾರೆ. ಸಮಸ್ಯೆಗಳನ್ನು ಕೇಳಿದರೆ ಮೇಲಧಿಕಾರಿಗಳಿಂದ ಒತ್ತಡ ತಂದು ಇಲ್ಲ ಸಲ್ಲದ ಆರೋಪವನ್ನ ವಿದ್ಯಾರ್ಥಿಗಳ ಮೇಲೆ ಮಾಡಲಾಗುತ್ತಿದೆ. ಸಮಸ್ಯೆ ಇಲ್ಲ ಸಲ್ಲದ ಸಬೂಬ್ ಹೇಳುತ್ತಾ ಯಾವ ವಿದ್ಯಾರ್ಥಿ ಸಮಸ್ಯೆ ಹೇಳುತ್ತಾನೆ ಆ ವಿದ್ಯಾರ್ಥಿಯ ಮೇಲೆ ವೈಯಕ್ತಿಕ ಟಾರ್ಗೆಟ್ ಮಾಡಿ ವಿದ್ಯಾರ್ಥಿ ಕುಟುಂಬಸ್ಥರಿಗೆ ಫೋನ್ ಮಾಡಿ ಆ ವಿದ್ಯಾರ್ಥಿಯ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಲಾಗುತ್ತದೆ. ಸಮಸ್ಯೆ ಕೇಳಿದರೆ ವಾರ್ಡನ್ ಬೇರೊಂದು ಸಮಸ್ಯೆಯನ್ನ ಹುಟ್ಟುಹಾಕುತ್ತಾರೆ. ಯಾವುದೇ ಸಮಸ್ಯೆಗೆ ಸ್ಪಂದಿಸದೇ ಇರುವುದು ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಊಟದ ಗುಣಮಟ್ಟ ಮತ್ತು ವಸತಿ ನಿಲಯದ ಸ್ವಚ್ಛತೆ, ಶೌಚಾಲಯ, ಕನಿಷ್ಠ ಅವಶ್ಯಕತೆಗಳು ಕುರಿತು ಮಾತನಾಡಬಾರದು ಎಂದರೆ ಇದು ಯಾವ ನ್ಯಾಯ? ಅಧಿಕಾರಿಗಳ ಬೇಜವಾಬ್ದಾರಿಯೇ ಆಗಿದೆ. ವಾರ್ಡನ್ ಪ್ರತಿದಿನ ವಸತಿ ನಿಲಯಕ್ಕೆ ಹಾಜರಾಗುವುದಿಲ್ಲ. ವಿದ್ಯಾರ್ಥಿಗಳ ಮೇಲೆ ಅಸಭ್ಯ ವರ್ತನೆ, ಪದಗಳ ಬಳಕೆ ಮಾಡುತ್ತಾರೆ. ವಿದ್ಯಾರ್ಥಿಗಳ ಕುಟುಂಬದ ಸದಸ್ಯರಿಗೆ ಫೋನ್ ಮಾಡಿ ಇಲ್ಲ ಸಲ್ಲದ ಆರೋಪ ಮಾಡುವುದು, ಮಹಾನ್ ವ್ಯಕ್ತಿಗಳ ಜಯಂತಿಗಳನ್ನ ನಾಮಕಾವಸ್ಥೆ ಮಾಡುವುದು, ಉದಾಹರಣೆ ಸ್ವಾಮಿ ವಿವೇಕಾನಂದ ಜಯಂತಿ, ಸಮಸ್ಯೆಗಳು ಕುರಿತು ಯಾವುದೇ ಸಭೆ ಆಯೋಜಿಸದೇ ಇರುವುದು, ಒಟ್ಟಾರೆಯಾಗಿ ಹಾಸ್ಟೆಲ್ ಅನ್ನ ಸರಿಯಾದ ದಿಕ್ಕಿನಲ್ಲಿ ನಿರ್ವಹಣೆ ಮಾಡದಿರುವುದು ವಾರ್ಡನ್ ಮೇಲಿನ ಆರೋಪವಾಗಿದೆ. ಹಾಗಾಗಿ ಕೂಡಲೇ ಸಮಸ್ಯೆ ಪರಿಹರಿಸಿ ವಿದ್ಯಾರ್ಥಿಗಳಿಗೆ ಓದುವುದಕ್ಕೆ ಒಳ್ಳೆಯ ವಾತಾವರಣ ಮತ್ತು ಹಾಸ್ಟೆಲ್ನಲ್ಲಿ ಮೂಲಭೂತ ಸೌಕರ್ಯವನ್ನ ಒದಗಿಸಿಕೊಡಬೇಕೆಂದು ವಸತಿ ನಿಲಯದ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮನವಿ ಪತ್ರವನ್ನ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರಾಹುಲ್ ರತ್ನಂ ಪಾಂಡೆ ಅವರಿಗೆ ತಾಲೂಕು ಅಧಿಕಾರಿಗಳಾದ ಶರಣಪ್ಪ ಆಶಾಪುರ ಅವರಿಗೆ ಸಲ್ಲಿಸಲಾಯಿತು. ಒಂದು ವಾರದೊಳಗೆ ಸಮಸ್ಯೆಯನ್ನ ಪರಿಹರಿಸುತ್ತೇವೆಂದು ಅಧಿಕಾರಿಗಳು ಭರವಸೆ ನೀಡಿದರು. ಮುಖಂಡರಾದ ಚನ್ನದಾಸರ ಕೌಜಗಿ, ಬಸವರಾಜ ಶೀಲವಂತರ, ಯಲ್ಲಪ್ಪ ಹಬಲಕಟ್ಟಿ. ಈ ಸಂದರ್ಭದಲ್ಲಿ ವಸತಿ ನಿಲಯದ ವಿದ್ಯಾರ್ಥಿಗಳಾದ ಪ್ರಕಾಶ್, ಪರಶುರಾಮ್, ನಾಗರಾಜ್, ಬಸವರಾಜ್, ವಿನಾಯಕ್ ಮೂರ್ತಿ, ಯಮನೂರ್, ಕನಕರಾಯ, ಹನುಮೇಶ್, ಹರಿಕೃಷ್ಣ, ಶರಣಬಸವ, ಮಹೇಶ್ ಮುಂತಾದ ಹಾಸ್ಟೆಲ್ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಪ್ರತಿಭಟನಾ ಸಂದರ್ಭದಲ್ಲಿ ನಾವು ಇವತ್ತು ಏನು ಅನ್ಕೊಂಡಿದ್ದು ಬಂದಿದ್ವಿ, ಒಂದು ಮನವಿ ಪತ್ರ ಕೊಡೋಣ CO ಸರ್ಗೆ, DCಗೆ ಒಂದು ಗಮನಕ್ಕೆ ತರೋಣ. ಈಗ ಇವ್ರು ಕೊಟ್ಟದ್ದು ಒಂದು CO ಸರ್ಗೆ DC ಕೊಟ್ಟು ಬರೋಣ, ಇವ್ರು ಕೊಟ್ಟದ್ದೇನು ಲೆಟರ್ ಕೊಡೋಣ. ನಾವಿವತ್ತು ಅನ್ಕೊಂಡಿರೋದು ಪ್ರತಿಭಟನೆ ಅಲ್ಲ, ಒಂದು ಮನವಿ ಪತ್ರ ಕೊಡೋಣ ಅಂತ ನಾವು ಅನ್ಕೊಂಡಿರೋದು. ನಿರ್ಧಾರ ಮಾಡಿದ್ ಹಂಗಿಲ್ಲಪ್ಪ, ನಿರ್ಧಾರ ನಾವು ನಿರ್ಧಾರಕ್ಕೆ ಭದ್ರ. ನೋಡಿ, ಒಂದ್ಸರಿ ಬಂದ ತಕ್ಷಣನೇ ನಿಮ್ ಸಮಸ್ಯೆ ಸಾಲ್ವ್ ಆಗಿಲ್ಲ, ಕರೆಕ್ಟ್, ನಾನು ಒಪ್ಕೊಳ್ತೀನಿ. ಆದ್ರೆ ಸಮಸ್ಯೆ ಸಾಲ್ವ್ ಆಗಿಲ್ಲ ಅಂದ ತಕ್ಷಣನೇ ನಾವು ನಿರಾಶೆ ಆಗ್ಬಾರ್ದು, ಭರವಸೆ ಕಳ್ಕೊಬಾರ್ದು. ಮತ್ತೆ ನಾವು ಹೋರಾಟ, ನಿಮ್ಗೆ ಎಕ್ಸಾಮ್ ಇದೆ, ಎಕ್ಸಾಮ್ ಸಂದರ್ಭದಲ್ಲಿ ಮತ್ತೆ ಬರಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀವಿ, ಹೌದಲ್ವಾ? ಎಕ್ಸಾಮ್ ಇದೆ, ಹೆಂಗ್ ಬರತ್ತೆ ಸರ್, ಹೆಂಗ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ನಾವು ಎಕ್ಸಾಮ್ಗೆ ಹೋಗ್ಬೇಕಂತ. ಇವಾಗ ಈಗ ನಾವು ಎಕ್ಸಾಮ್ ಎಷ್ಟುವರೆಗಿದೆ?
ಒಂದೊಂದು
ಇವಾಗ ನಮ್ಗೆ ಎಕ್ಸಾಮ್ಗೆ ಹೋಗೋ ಟೈಮ್ ಎಷ್ಟು? ಅಲ್ಲಲ್ಲ, ಬೆಳಿಗ್ಗೆ ನಿಮ್ ಟೈಮ್ ಎಷ್ಟು? 9ರಿಂದ ಬಿಡ್ತೀವಿ. ನೋಡಿ, ನಾವು 8, 9ಕ್ಕೆ ಹೋಗ್ತೀರಲ್ಲ, 7 ಗಂಟೆಕನ ನಾವು ಪ್ರತಿಭಟನೆ ಮಾಡಕ್ ಅವಕಾಶ ಐತೆ? 7 ಗಂಟೆಯಿಂದ 8 ಗಂಟೆ ತನಕ ಐತಿಲ್ಲ. ಎಕ್ಸಾಮ್ ನಿಮ್ದು 9 ಗಂಟೆಗೆ ಹೋಗ್ತೀರಿ. ನಾ ಹೇಳಕತ್ತೀನಿ, ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದ್ರೆ ಹೇಳಕತ್ತೀನಿ, ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದ್ರೆ ಹೇಳಕತ್ತೀನಿ ನಾನು. ನಿಮ್ಗೆ ಅವಕಾಶಗಳು ಹೇಳ್ತಾ ಇದೀನಿ. ನೋಡಿ, ನಿಮ್ದು ಹೋರಾಟ ಮಾಡಂತ ನಿಮ್ ಹಕ್ಕದು. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಅವ್ರ ಹಕ್ಕುಗಳು ಕೇಳ್ಬೇಕು, ನ್ಯಾಯ ಕೇಳ್ಬೇಕು, ಸಮಸ್ಯೆನ ಹೇಳ್ಬೇಕು. ಸಮಸ್ಯೆ ಸಾಲ್ವ್ ಮಾಡಿಲ್ಲ ಅಂತಂದ್ರ ಮುಂದಿನ ಹಂತ ಹೆಂಗ್ ಮಾಡ್ಬೇಕಂತ ನಿರ್ಧಾರ ಮಾಡ್ಬೇಕು. ಮುಂದಿನ ಹಂತಕ್ಕೆ ನಾವು ಪ್ರತಿಭಟನೆ ಮಾಡ್ಬೇಕಾ ಅಥವಾ ಇನ್ನೇನ್ ಮಾಡ್ಬೇಕು, ಬೈಕಾಟ್ ಮಾಡ್ಬೇಕಾ, ಅದು ಯೋಚನೆ ಮಾಡೋಣ. ಇವತ್ತು ನಾವು ಅನ್ಕೊಂಡಿರೋದೇನೋ ಮನವಿ ಪತ್ರ ಕೊಡೋಣ ಅಂತ ಅನ್ಕೊಂಡ್ವಿ, ಓಕೆನಾ? ನಾವ್ ಇವಾಗ COಗೂ ಒಂದು ಮನವಿ ಪತ್ರ ಕೊಡೋಣ, ಮತ್ತೆ DCಗೆ ಒಂದು ಲೆಟರ್ ಕೊಡೋಣ, ಆಗ್ಬೋದಾ? ಕೊಡೋಣ. ಒಂದು ಎಲ್ಲರೂ ಹೋಗೋದಕ್ಕಿಂತ ಒಂದು 10 ಜನ ಹೋಗೋಣ, ಆಗ್ಬೋದಾ? ಒಂದು ಲೀಡರ್ಸ್ 10 ಜನ ಹೋಗೋಣ. ನಾವು ಹಂಗೆ ಅನ್ಕೊಂಡ್ ಬಂದಿದ್ವಿ ಇವತ್ತು. ಅವ್ರ ಹೋಗೋಷ್ಟೊತ್ತಿಗೆ IR officer ಬಂದಿದಾರ. ಅವರು ಕೂಡ ನಾವು ಇಮಿಡಿಯೇಟ್ಲಿ ಇವತ್ತೇ ಸ್ಪೋರ್ಟ್ಸ್ ಕಿಟ್ ಕೊಡ್ತೀವಿ ಅಂತ ಹೇಳಿದಾರೆ. ಇವತ್ತು ಕೊಟ್ಟಿಲ್ಲ ಅಂದ್ರೆ ನಾಳೆ ಗೊತ್ತಾಗುತ್ತೆ ನಿಮ್ಗೆ, ಹೌದಾ? ನಾಳೆ ನಿಮ್ಗೆ ಬುಕ್ ಕೊಡಲ್ಲ ಅಂದ್ರೆ ನಾಳೆ ಗೊತ್ತಾಗುತ್ತೆ, ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಅವ್ರು ಎಲ್ಲಾರ ಮುಂದೆ ಹೇಳಿದಾರ, ಪ್ರೆಸ್ನವ್ರ ಮುಂದೆ ಹೇಳಿದಾರ, ಇಲ್ಲಿ ವಿಡಿಯೋದಾಗ ಹೇಳಿದಾರ. ಅದನ್ನಂತ ಯಾರು ಇದು ಮಾಡೋಕ್ಕಾಗಲ್ಲ, ನಮ್ಮ ಸಂಘಟನೆ ನೇತೃತ್ವದಲ್ಲಿ ಹೇಳಿದಾರೆ. ಇದಕ್ಕೊಂದು ನನ್ನ ರಿಕ್ವೆಸ್ಟ್ ಅಂದ್ರೆ ಒಂದು ಭರವಸೆ ಇಡ್ಬೇಕಂತ ನನ್ಗೆ ಅನ್ಸುತ್ತೆ. ಬಂದ ಹೇಳಿದ ಮೇಲೆ ಕೂಡ ಭರವಸೆ ಇಡ್ಬೇಕನ್ಸುತ್ತೆ. ಈಗ ಹಾಸ್ಟೆಲ್ ಏನ್ ಹೇಳಿದಾರೆ, ಇಲ್ಲಿವರೆಗೆ ಏನ್ ಹೇಳಿದಾರೆ ನಂಗೆ ಗೊತ್ತಿಲ್ಲ, ಇಷ್ಟುವರೆಗೆ ನಿಮ್ಗೆ ಏನ್ ಕಮಿಟ್ಮೆಂಟ್ ಕೊಟ್ಟಾರ ಗೊತ್ತಿಲ್ಲ. ಇಷ್ಟಾದ್ಮೇಲೆ ಕೂಡ ಹೋರಾಟ ಮುಂದುವರ್ಸೋಣ ಅಂದ್ರೆ ನನ್ಗೇನ್ ಅಬ್ಜೆಕ್ಷನ್ ಇಲ್ಲ, ನಂದೇನ್ ಅಬ್ಜೆಕ್ಷನ್ ಹೋರಾಟ ಮುಂದುವರ್ಸೋಣ ಅಂದ್ರೆ ನಿಮ್ಮೆಲ್ಲರ ಅಭಿಪ್ರಾಯ ಐತೆ ಅಂದ್ರೆ ಮುಂದುವರ್ಸೋಣ. ಆದ್ರೆ ನಾವ್ ಇವತ್ತು ಅನ್ಕೊಂಡಿರೋದೇನಂದ್ರೆ ಮನವಿ ಪತ್ರ ಕೊಡೋಣ. ನಾವು ನಿನ್ನೆ ರಾತ್ರಿ ಅನ್ಕೊಂಡಿರೋದು ಮನವಿ ಪತ್ರ ಕೊಟ್ಟು ಇದನ್ನ ಆಡೋಣ. ಈಗ ಅವರು 2 ದಿನಗಳಲ್ಲಿ ಈಡೇರಿಸ್ತು ಅಂತ ಹೇಳಿದಾರೆ. ಸ್ವಚ್ಛತೆ ಇವತ್ತೇ ಮಾಡ್ತೀವಿ, ಅಡಿಗೆನ ಸ್ವಚ್ಛತೆ ಮಾಡ್ತೀವಿ ಅಂತ ಹೇಳಿದಾರೆ. ಇದಕ್ಕೆ ಎಲ್ಲರೂ ಒಪ್ಪಿಗೆ ಐತೆ ಅಂತಂದ್ರ ಇದನ್ನ ಮತ್ತೆ ಲೆಟರ್ ಕೊಟ್ಟು ಹೋಗೋಣ.
ಆಗ್ಬೋದಾ? ಮತ್ತೆ ಇದ್ರಾಗ ಇಲ್ಲ ಸರ್, ಇದು ಸಾಲ್ವ್ ಆಗಲ್ಲ, ಇದು ನಮ್ಗೆ ಕಳ್ಕೊಂಬಿಟ್ಟು ಭರವಸೆ ಅಂತಂದ್ರೆ ಮತ್ತೆ ಏನ್ ಮಾಡ್ಬೇಕು? ಎಲ್ಲರ ಅಭಿಪ್ರಾಯ ತಗೊಂಡು ಮುಂದುವರಿಯೋಣ. ಆಗ್ಬೋದಾ? ಈಗ ಸಿಒಗೆ ಮತ್ತೆ DC letter ಕೊಡೋಣ, ಆಗ್ಬೋದಾ? ಎಲ್ಲರೂ ಒಪ್ಪಿಗೆ ಆಯ್ತಾ? ಓಕೆ, ಹಂಗಾದ್ರೆ ಇಲ್ಲಿ ಹೋರಾಟ ಮುಗ್ಸೋಣ. ಅದೇ ವಾರ್ಡನ್ನು ಒಂದು ವಾರ ಟೈಮ್ ಕೊಟ್ಟಾರ. ಒಂದು ವಾರದಾಗ ಅವ್ರ ರೆಸ್ಪಾನ್ಸ್ ಸರಿಗಿಲ್ಲ ಅಂತಂದ್ರೆ ನಮ್ದು ಮುಂದಿನ ಹೋರಾಟ ವಾರ್ಡನ್ನ ತೆಗಿಬೇಕಂತಾನೆ. ಆಗ್ಬೋದಾ? ಆಗ್ಬೋದಾ? ಅವ್ರು ಸ್ಪಂದಿಸಿಲ್ಲ, ಮತ್ತೆ ಅವ್ರು ಅದೇ ತರ ಟಾರ್ಗೆಟ್ ಮಾಡೋದು, ಮತ್ತೆ ಒಬ್ಬೊಬ್ರು ಇಂಡಿವಿಜುವಲ್ ಟಾರ್ಗೆಟ್ ಮಾಡೋಣ ಅಂತಂದ್ರ ನಮ್ಮ ನೆಕ್ಸ್ಟ್ ಹೋರಾಟ ಏನು? ವಾರ್ಡನ್ನ ತೆಗಿಬೇಕಂತ. ಆಗ್ಬೋದಾ? ಈಗ ಅದನ್ನು ಕೂಡ ಹೋಗಿ ಕೊಡೋಣ. ಈಗ ನಾವು ಲೆಟರ್ ಕೊಡ್ತೀವಲ್ಲ, ಅದ್ರ ಇದೆ, ಅಲ್ಲಿ ಹೇಳೋಣ. ನಾವೇನು ಅಲ್ಲಿ ಹೈಯರ್ ಆಫೀಸರ್ಗೆ ಹೇಳೋಣ, ಅಲ್ಲಿನೇ ಹೇಳೋಣ. ಇದು ಒಪ್ಪಿಗೆ ಆಯ್ತು ಅಂತಂದ್ರ ಹೋರಾಟನ ಈಗ ಇಲ್ಲಿಗೆ ಇದೇನು ಮುಗ್ಸೋದಲ್ಲ, ಹೋರಾಟ ಮುಗ್ಸೋದು ಈ ಕ್ಷಣಕ್ಕೆ ಇದನ್ನ ಬಿಡ್ತಾ ಇದೀವಿ. ಆಗ್ಬೋದಾ?
ಹೋಗಿ ಕೊಡ್ರಿ. ಸಾಯಂಕಾಲ ಮೀಡಿಯಾ ಕಮಿಟಿ ಅದು ಕಮಿಟಿ ಅದೆಲ್ಲ ಮಾಡೋದು ನಮ್ಗೆ ಯಾವತ್ತು ದಿವಸ ಬಂದಿಲ್ಲ. ಎಲ್ಲ ಡೆಲಿವರಿ ಆಯ್ತಲ್ಲ, ದಿವಸ ರಜೆ ಕೊಡೋದು. ಅದಾದ್ಮೇಲೆ ನನ್ಗೆ ಆರೋಗ್ಯ ಹುಷಾರಿಲ್ಲ. ಹಂಗಾಗಿ ಒಂದು ತಿಂಗಳಿಂದ ಇವತ್ತಿನ ಮಾತಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ಸಲುವಾಗಿ ಫ್ಯಾಮಿಲಿ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಇದಾಗ್ಬಿಟ್ಟಿದೆ. ಸಾಯಂಕಾಲ ಬರ್ತೀನಿ. ಸಾಯಂಕಾಲ ಬಂದಮೇಲೆ ಇದೆಲ್ಲನೂ ಡಿಸ್ಕಸ್ ಮಾಡೋಣ. ಪ್ರತಿ ತಿಂಗಳ ನಾವು ಬರ್ತೀವಿ ಹಾಸ್ಟೆಲ್ಗೆ, ಅಲ್ಲೇ ಕುಳಿತು ಡಿಸ್ಕಸ್ ಮಾಡ್ತೀವಿ. ಈ ಒಂದು ತಿಂಗಳಿಂದ ನಂದು ವೈಯಕ್ತಿಕ ಪ್ರಾಬ್ಲಮ್ ಬರೋಕ್ಕಾಗ್ತಾ ಇಲ್ಲ, ಇದು ಒಂದು ಸಮಸ್ಯೆ. ಬರ್ತೀನಿ ಸಾಯಂಕಾಲ ಹಾಸ್ಟೆಲ್ಗೆ. ಕಮಿಟಿ ಅದೆಲ್ಲ ಮಾಡೋಣ. ಈಗ ಆಲ್ರೆಡಿ ಹೇಳಿದ್ದೆ ನಾನು, ಕಮಿಟಿ ಮಾಡ್ರಿ ಅಂತ ಹೇಳಿ. ಅದು ಬೇರೆ ಕಡೆ ಎಲ್ಲ ಮಾಡ್ಯಾರ, ಇದೊಂದು ಮಾಡಿಲ್ಲ. ಇವತ್ತು ಅದು ಮಾಡಿಸಿ ಬರ್ತೀನಿ. ರೊಟೇಷನ್ ಹುಡುಗರು ಐದೈದು ಜನ, 10 ಜನ ಟೀಮ್ ಪ್ರತಿ ತಿಂಗಳು ಚೇಂಜ್ ಆಗುತ್ತೆ. ಅದು ರೊಟೇಷನ್ 3 ತಿಂಗಳು ಒಂದೇ ಸರಿ ಮಾಡಿ ಮುಗೀತು. ತಿಂಗಳು ಆಟೋಮೆಟಿಕ್ ಫಾರ್ಮೇಷನ್ ಚೇಂಜ್ ಆಗುತ್ತೆ. ಅಷ್ಟು ಮಾಡೋಣ.
ಆಗ್ಬೋದಾ? ಒಂದು ಐದಾರು ಜನ ಹೋಗಿ ಕೊಡೋಣ, ಒಂದು 10 ಜನ.
Okay, thank you. ಬರ್ರಿ
ಈಗ ಒಂದು ನಿಮಿಷ, ನಾನೊಂದು ಫೋಟೋ ತಗೊಂಡು.
ಆಮೇಲೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.